Sindagi ಸರ್ಕಾರಿ ಆಸ್ಪತ್ರೆ ಅವ್ಯವಸ್ಥೆ ಕಂಡು ಮಹಿಳಾ ಆಯೋಗ ಅಧ್ಯಕ್ಷೆ ಗರಂ. Sindagi ನಗರಕ್ಕೆ ಖಾಸಗಿ ಕಾರ್ಯಕ್ರಮದ ನಿಮಿತ್ತ ಆಗಮಿಸಿದ್ದ Karnataka ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷ ನಾಗಲಕ್ಷ್ಮಿ ಚೌಧರಿ ಅವರು ಸಾರ್ವಜನಿಕ ಆಸ್ಪತ್ರೆ, ಸರಕಾರಿ ಪ್ರಥಮ ದರ್ಜೆ ಕಾಲೇಜು ಸೇರಿದಂತೆ ವಿವಿಧೆಡೆ ಭೇಟಿ ನೀಡಿ ಪರಿಶೀಲಿಸಿದರು. ಆಸ್ಪತ್ರೆಯ ನಿರ್ವಹಣೆಗೆ ತನ್ನದೇ ಆದ ಅನುದಾನ ಇರುತ್ತದೆ. ಬಂದ ಅನುದಾನ ಏನು ಮಾಡುತ್ತೀರಿ? ಒಂದು ಸಣ್ಣ ಶೌಚಾಲಯ ನಿರ್ಮಿಸಲಾಗದಷ್ಟು ಮತ್ತು ದುರಸ್ತಿ ಮಾಡುವಷ್ಟು ಅನುದಾನ ನಿಮ್ಮಲ್ಲಿ ಇಲ್ಲವೆಂದರೆ ಆಸ್ಪತ್ರೆಯನ್ನು ಅಧಿಕಾರಿಗಳೆಲ್ಲರೂ ಸೇರಿ ಮುಚ್ಚಿಬಿಡಿ ಎಂದು ಅಧಿಕಾರಿಗಳ ಮೇಲೆ ಗರಮಾದರು. ಶಿವಕುಮಾರ ಬಿರಾದಾರ ದಾಖಲೆಗಳ ಸಮೇತ ಆರೋಪಿಸಿ ಮಾತನಾಡಿ, ಇಲ್ಲಿ ಕರ್ತವ್ಯ ನಿರ್ವಹಿಸುವ ವೈದ್ಯರಾದಿಯಾಗಿ ಸಿಬ್ಬಂದಿಗಳು ಯಾರಾದರೂ ಮೇಲಾಧಿಕಾರಿಗಳು ಭೇಟಿ ನೀಡಿದಾಗಷ್ಟೇ ಕರ್ತವ್ಯದ ಮೇಲೆ ಹಾಜರಿರುತ್ತಾರೆ. ಇತರೆ ಸಂದರ್ಭಗಳಲ್ಲಿ ಅರ್ಧಕ್ಕಿಂತ ಕಡಿಮೆ ಸಂಖ್ಯೆಯ ಹಾಜರಾತಿ ಇರುತ್ತದೆ. ಅದು ಅಲ್ಲದೆ ಕರ್ತವ್ಯದ ಮೇಲೆ ಹಾಜರಿರದಿದ್ದರೂ ಹಾಜರಿ ಪುಸ್ತಕದಲ್ಲಿ ಮಾತ್ರ ಸಹಿ ಇರುತ್ತದೆ. ಬಯೋಮೆಟ್ರಿಕ್ ಕೆಟ್ಟು ಹೋಗಿ ತಿಂಗಳುಗಳೇ ಕಳೆದು ಹೋದರೂ ಅದನ್ನು ರಿಪೇರಿ ಮಾಡಿಸುವ ಗೊಡವಿಗೆ ಹೋಗದೇ ಇರುವುದಕ್ಕೂ ಜಾಣತನವೇ ಕಾರಣವಾಗಿದೆ ಎಂದರು. ಬ್ಯೂರೋ ರಿಪೋರ್ಟ್ ಲಾಲಸಾಬ್ ಸವಾರಗೋಳ ಜೊತೆ ಮಶಾಕ್ ಬಳಗಾರ್, ಕನ್ನಡ ಧ್ವನಿ ನ್ಯೂಸ್, Vijayapur.
ಎಲ್ಲಾ ಕಡೆ ಇದೆ ಆದ್ರೆ ಹೆಂಗೆ? ಯಾಕೆ ಮಾಡೋದು ನೀವು ಆ ಥರ ಎಲ್ಲ? ಏನ್ ಫಂಡ್ ಬೇಕು ನಿಮ್ಗೆ? ನಿಮ್ಗೆ ಕೋಟ್ಯಾಂತರ ರೂಪಾಯಿ ಬೇಕಾ ನಿಮ್ಗೆ? ಟಾಯ್ಲೆಟ್ಸ್ ಇಟ್ಕೊಳಕ್ ಬರೋದಿಲ್ವಾ? ಕಮೋಡ್ಸ್ ಇಲ್ಲ, ಏನಿಲ್ಲ, ಎಲ್ಲ ಕಿತ್ತೋಗಿದಾವೆ ಟೈಲ್ಸು. ಅಷ್ಟು ಮಿನಿಮಮ್ ಎಲ್ಲೋದ್ರೂ ಇದೇ ಪ್ರಾಬ್ಲಮ್ ನಿಮ್ಗಳದು. ಯಾವ ಗೌರ್ಮೆಂಟ್ ಹಾಸ್ಪಿಟಲ್ ಹೋದ್ರೂ ಇದೆ. ಏನು ನಿಮ್ಗೂ ಇದು ಮಾತಾಡ್ಬೇಕು.
ಇಟ್ಕೊಂಡಿರಿ.
ಇದು ಒಂದು ಇದು ಹುಟ್ಟಿರೋದು ಹೆಣ್ಣ?
ಊರಾಗ ಹ್ಞೂ ರೀ, ಮೊಮ್ಮಕ್ಕಳು ಸೊಸಿ. ಹಾಂ ರೀ.
ಇನ್ನು ಫಸ್ಟ್ ಎರಡು ಎಷ್ಟು ವಯಸ್ಸು?
6 ವರ್ಷ. 6 ವರ್ಷ, 3 ವರ್ಷ ರೀ, ಒಂದ್ 2 ವರ್ಷದಿಂದ ಅದ್ರಿ.
ಮತ್ತೆ ಇನ್ನ ಗಂಡ ಅಡಿತಾನೆ ಇರ್ಬೇಕಾ? ಗಂಡ ಆಗೋತನ
ಗಂಡಸ ಮಗನ ಬೇಡಾಗತ್ತೀರಿ. ಯಾ ಗಂಡಸ ಊಟ ಮಾಡ್ದ ಅಟ್ಟದಾಗ್ಯಾರಿ ಮೇಡಮ್ ರೀ. ಹೆಣ್ಮಕ್ಳೇ ಚಂದ್ರಿ.
ಮತ್ತೆ ನೀವು ಅತ್ತೆಯವ್ರು ಹಿಂಗಿದ್ದು ಪಾಪ ಹೆಣ್ಮಗಳಿಗೆ ಹಡಿ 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 ಅಂದ್ರೆ ನಿಮ್ ಮಗನಲ್ಲೇ ದೋಷ ಇರ್ತದ.
ಏನ್ ಮಾಡೋದ್ರಿ ಮೇಡಮ್ ರೀ, ಅದಕ್ಕೆ ಭಾಳ ಹೈರಾಣದ್ರಿ. ಹಾ ರೀ ಮೇಡಮ್ ರೀ.
ನೋಡಿ, ನಮ್ಗೆ ಎರಡು XX ಇರುತ್ತೆ, ಗಂಡಸ್ಗೆ XY ಇರ್ತದೆ. ಅವ ಎಕ್ಸ್ ಕೊಟ್ರೇನೆ ನನಗೆ ಹೆಣ್ಣಾಗೋದು, ಅವ ವೈ ಕೊಟ್ರೆ ಅದು ಗಂಡ ಆಗ್ತದೆ. ಮತ್ತೆ ಏನ್ ಮಾಡ್ಬೇಕು? ಅಕ್ಕಿದೇನ್ ತಪ್ಪಿಲ್ಲ ಅಲ್ಲ. ಏನ್ ನಿಮಗೇನಲ್ಲ, ಇನ್ನ ಗಂಡು ಮಕ್ಳು ಸಾಕು, ಆಪರೇಷನ್ ಮಾಡಿಸ್ಕೊ. ನಿನಗೆ ಬೇಕಾ?
ನಾವು ನಮ್ಮ ಅಪ್ಪನ ಕೀರ್ತಿ ಎತ್ತರದೇ ನಾನು. ನಾ ಹೆಣ್ಮಗಳ ಹೆಣ್ಮಗುನ ಮತ್ತೆ ಹೆಣ್ಣು ಮಗ ಬಂದೀನಿ, ಹೆಣ್ಮಗು ಬಂದೀನಿ.
ಬಾಸ್.
ಚೆನ್ನಾಗಿ ಓದ್ಸವ, ಚಲೋ ಓದ್ಸು, ಅರ್ಥ ಆಯ್ತಾ? ಸರ್ಕಾರದ ಎಲ್ಲ ಯೋಜನೆಗಳನ್ನ ತಗೊಂಡು ನಿನ್ ಮಕ್ಕಳನ್ನ ಚೆನ್ನಾಗಿ ಓದ್ಸು. ಆಯ್ತು, ಆಪರೇಷನ್ ಮಾಡಿಸೋಣ. ನೀವೇನ್ ಗಂಡು ಮಗು ಗಂಡು ಮಗು ಅಂತ
ಅವ್ರು
ಕಾಮನ್ ಬಾತ್ರೂಮ್. ಅವರೆಲ್ಲ ಹೋಗ್ತಾರೆ. ಪೇಷಂಟ್ಸ್ ಎಲ್ಲ ಹೋಗ್ತಾರೆ.
ಇದು ರಿಪೇರಿ ಅಲ್ಲಿ ಅಲ್ಲಿ.
ಆಯ್ತು ಬಿಡ್ರಿ.
ಅದನ್ನ ಆ್ಯಡ್ ಹಾಕಿಸ್ಬಿಡು ಪೇಪರ್.
ಬಹಳ ಕಷ್ಟ ಇದೆ. ನಿಮಗೆಲ್ಲ ಬಾತ್ರೂಮ್ ಇದೆಯವ? ಅಲ್ಲೈತಾ ಬಾತ್ರೂಮ್? ನೋಡ್ರಿ, ಚಲೋ ಆಯ್ತಾ?
ಇದು ಹುಷ.
ಚಲೋ ಇದ್ರೆ ಚಲೋ ಅಂದ್ರೆ, ಇಲ್ಲ ಅಂದ್ರೆ ಇಲ್ಲ ಅಂದ್ರೆ, ಇಲ್ಲ ಅಂದ್ರೆ ನಿಮ್ಗೆ ಹಿಂಗೆ ಆಗ್ತದ. ಏನದ ಯೂಸ್ ಮಾಡಲ್ಲ.
ನೀವು ಮಾಡ್ರಿ, ನಾವು ಮಾಡಕ್ ಬೇಡ ಅಂದಿಲ್ಲ. ನೀವು ಅಲ್ಲಿನೂ ಹಂಗೆ ಮಾಡ್ರಿ, ಇಲ್ಲಿನೂ ಹಂಗೆ ಮಾಡ್ರಿ.
ಮ್ಯಾನ್ಯುವಲ್ ಏನು ಇದು ಐತಲ್ಲ ಇಲ್ಲಿ, ಬಯೋಮೆಟ್ರಿಕ್, ಇದು ಬಯೋಮೆಟ್ರಿಕ್ ಮ್ಯಾನ್ಯುವಲ್ ಅಟೆಂಡೆನ್ಸ್ ನಲ್ಲಿ ಪ್ರೆಸೆಂಟ್ ಇಷ್ಟು, ಬಯೋಮೆಟ್ರಿಕ್ ಹೆಂಗ್ ಅಬ್ಸೆಂಟ್ ಆಗುತ್ತೆ ಮೇಡಮ್?
ಬಟ್ ನಿಮ್ ಸ್ಯಾಲ್ರಿ ಆಗೋದು ಬಯೋಮೆಟ್ರಿಕ್ ಮೇಲೆ.
ಸರ್, ಆದೇಶ ಇದೆ.
ಸರ್, ಬಯೋಮೆಟ್ರಿಕ್ ಒನ್ ಡೇ ಅಥವಾ 2 ಡೇ ಕಂಟಿನ್ಯೂ ವರ್ಷಗಟ್ಟಲೆ.
ಮೇಡಮ್, ತಿಂಗಳದಾಗ 15 ದಿನ ಬಯೋಮೆಟ್ರಿಕ್ ಇಡುತ್ತಾ? 15 ದಿನ ಪ್ರೆಸೆಂಟ್ ಬೀಳುತ್ತಾ, 18 ದಿನ ಅಬ್ಸೆಂಟ್ ಬೀಳುತ್ತಾ?
ಮೇಡಮ್, ಸರ್ಕಾರ ಆದೇಶ ಐತ್ರಿ ಅದು, ಬಯೋಮೆಟ್ರಿಕ್ ಮೇಲೆ ಸ್ಯಾಲ್ರಿ ಮಾಡಿ.
365 ದಿನದಲ್ಲಿ 217 ದಿನ ರಜಾ.
ಪೇಷಂಟ್ ಎಲ್ಲಿ ನೋಡಿದ್ದಾರೆ?
ರಿಜಿಸ್ಟರ್ ಇದೆ.
ಬರಲ್ರಿ ಬರಲ್ರಿ ಮೇಡಮ್, ಇಲಾಖೆಯಿಂದ ಕೊಟ್ಟಿದ್ದು.
ಅದು ಇಲಾಖೆಯಿಂದ ಕೊಟ್ಟಿರುವಂತ ರಿಜಿಸ್ಟರ್.
ಮೊನ್ನೆ DHO visit ಮಾಡಿದಾಗ ಯಾರೂ ಇದ್ದಿದ್ದಿಲ್ಲ. ಮೇಡಮ್, ಸರ್ಪ್ರೈಸ್ ವಿಸಿಟ್ ಮಾಡಿದಾಗ ಏನು ಕಂಡೀಷನ್ ಗೊತ್ತಾಗ್ತದೆ. ನೀವು ಹಿಂಗೆ ಹೇಳಿ ಕೇಳಿ ಬಂದ್ರೆ ಏನೋ
ಮಾಡಿದೀವಿ ಅಂತ ಕೊಟ್ಟಿದ್ದಾರೆ.
ಇದು RTI ಇವ್ರ ಇಲಾಖೆಯಿಂದ ಕೊಟ್ಟಿದ್ದು ಮೇಡಮ್, ಇದು ಇವ್ರ ಇಲಾಖೆಯಿಂದ ಕೊಟ್ಟಿರೋದು ಮತ್ತೆ.
4 ತಿಂಗಳು ಸತಾಯಿಸಿದ್ದಾರೆ ಇದು ಕೊಡ್ಲಿಕ್ಕೆ.
ಇದು ಒಂದು ಕಾಪಿ ನಮ್ಗೆ ಕೊಡಿ, ಹಾಕ್ತೇನೆ. I will write to
madam, ಇವತ್ತು ನೀವು ಬಂದಿರೋ
ಇಲ್ಲ.
ನೀವು ಬರ್ಲಿಕ್ಕಂದ್ರೆ ಯಾರು ಅಚ್ಚುಕಟ್ಟಾಗಿ ಯಾರು ತೆಗಿತೀರಿ?
ಜೆರಾಕ್ಸ್ ಕೊಡ್ತೇನೆ.
ಯಾರು ಇರೋದಿಲ್ಲ. ನೀವು ಡಾಕ್ಟರ್.
ಈ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ಹೊಸ ವಿಡಿಯೋವನ್ನು ಎಲ್ಲರಿಗಿಂತ ಮುಂಚೆ ನೋಡಲು ಬೆಲ್ ಐಕನ್ ಅನ್ನ.